ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಕಣಜ ಮಾಲಿಕೆಯಲ್ಲಿ ಆಯ್ದ ಕೆಲ ಕಾದಂಬರಿಗಳು, ಕಥೆಗಳು ನಿಮಗಾಗಿ ಪ್ರಸಾರವಾಗುತ್ತಿವೆ. ಮಂಗಳವಾರ, ಗುರುವಾರ ಹಾಗೂ ಶನಿವಾರಗಳಂದು ಚಾಚೂ ತಪ್ಪದೆ ವೀಕ್ಷಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಅಮರ ಪ್ರೇಮದ ಮಧು 39 ಇರಲಿ ಬಿಡು. ನನಗೆ ನನ್ನದಾದ ಖರ್ಚು ಏನಿದೆ? ವಾರ ವಾರ ಫ್ಯಾಮಿಲಿ ಡಾಕ್ಟರ್ ಬಾರೆ. ಕೆಮ್ಮಿದರೆ ಆಕಳಿಸಿದರೆ ಡಾಕ್ಟರ್ ಚೆಕಪ್, ಕಂಪನಿಗೆ ಹೋಗಿ ಬರಿಕೆ ಕಾರು, ಅಲ್ಲಿ ತಿಂಡಿ ತೀರ್ಥ ಕಾಫಿ ಸರಬರಾಜು, ನನ್ನದಾದ ಸಂಸಾರದ ಹೊರ ಏನಿದೆ ಎಂದು ವರ್ಷಗಳು ಉರುಳಿದ ಮೇಲೆ ಅವನಿಗೆ ಇದು ಚಿನ್ನದ ಮೇಲೆ ಅವನಿಗೆ ಇದು ಚಿನ್ನದ ಪಂಜರ ಎನಿಸತೊಡಗಿತ್ತು. ತನ್ನ ಅಂದ ಚೆಂದ ನೋಡಿ ಅವಳು ಸಾಕಿದ ಗಂಡು ಹಕ್ಕಿ ತಾನು ಎನಿಸಿತ್ತು. ಆಗಲೇ ಅವರಲ್ಲಿ ಚಕಮಕಿ ಪ್ರಾರಂಭ ಆದದ್ದು. ಕೂದಲಿಗೆ ಹೇರ್ ಡೈ ಹಾಕಿ ಹೊಟ್ಟೆ ಬರಿದೆ ವ್ಯಾಯಾಮ ಮಾಡೋಣ ಎಂದು ಅವಳ ಚಿತ್ರ ವಿಚಿತ್ರ ಸಲಹೆಗಳು. ಒಂದು ಏಜ್ ಕಳೆದ ಮೇಲೂ ಯೌವನ ಉಳಿಸಿಕೊಳ್ಳಲೇಬೇಕು ಅನ್ನೋ ಹಠ ಏಕೆ? ಈಗ ನಾನು ಎರಡು ಮಕ್ಕಳ ತಂದೆ, ನವಯುವಕ ಅಂತ ಲೋಕದೆದುರು ಪೋಸ್ಕೊಡಬೇಕೇನು ಎಂದ. ಮಧ್ಯಮ ವರ್ಗದವರ ವೈರಾಗ್ಯದ ಆ ಮಾತು ನಾನು ಒಪ್ಪಲ್ಲ. ನೀವು ವಿವಾಹ ಆಗಿರೋದು ಕೋಟ್ಯಾಧೀಶಳಾದ ನನ್ನನ್ನು ನಿಮ್ಮ ರೂಪ ನೋಡೇ ನಾನು ಮೋಹಿಸಿದ್ದು. ಆ ರೂಪ ನೀವು ಎಂದೆಂದೂ ಉಳಿಸಿಕೊಳ್ಳಬೇಕು. ನಾನು ಹೇಳಿದ್ದಂಗೆ ನೀವು ಕೇಳಬೇಕು ಎಂದಳು. ಅವನು ಬೇಸರದಿಂದ, ನೀನು ಸಾಕಿದ ಒಂದು ಪ್ರಾಣಿ ಅಂತ ನನ್ನ ಮೇಲೆ ಅಧಿಕಾರ ಚಲಾಯಿಸಬೇಡ, ನನಗೆ ಅದರಲ್ಲೆಲ್ಲ ಆಸಕ್ತಿ ಇಲ್ಲ ಎಂದು ಬಿಟ್ಟ. ಅವಳು ಹಠದಿಂದ ತನ್ನ ಕಂಪನಿ ಪಾರ್ಟಿಯ ಯಾವುದೋ ಫೋಟೋ ತೋರಿಸಿ, ನೋಡಿ ಇವರು ಮುಂಬೈನ ದೊಡ್ಡ ಉದ್ಯಮಿ, ವರ್ಷಕ್ಕೆ 20 ಲಕ್ಷ ನಮ್ಮ ಕಂಪನಿ ಉತ್ಪನ್ನಗಳನ್ನ ಖರೀದಿಸ್ತಾರೆ, ಸಾರಂಗಪಾಣಿ ಅಂತ ಇವರ ಹೆಸರು, ಇವರಿಗೆ ಎಷ್ಟು ವರ್ಷ ಇರಬಹುದು ಹೇಳಿ ಎಂದಳು. ಗೊತ್ತಿಲ್ಲ ಎಂದ ನಿರಾಸಕ್ತಿಯಿಂದ. ಅವಳು ಹಠದಿಂದ, ಎಲ್ಲರ ನಿರಾಸಕ್ತಿ ನಿಮಗೆ ಈ ನಡುವೆ ನೋಡಿ ಅವರಿಗೆ 60 ವರ್ಷ, ಬಾರಿ ಹೋಗಿ ಮುಖದ ಸುಕ್ಕುಗಳಿಗೆ ಸಹ ಚಿಕಿತ್ಸೆ ತಗೋತಾರೆ, ಫಿಗರ್ ನೋಡಿ ಮೈಂಟೈನ್ ಮಾಡಿದ್ದಾರೆ, ನೋಡಿದರೆ 35ರ ಮೇಲೆ ಹೇಳಕ್ಕಾಗಿ ಎಂದು ಏನೇನೋ ಹೇಳಿದಳು. ಸರಿ, ಅಷ್ಟೆಲ್ಲಾ ಜಾಗರೂಕತೆಯಿಂದ ಆತ ರೂಪು ಕುಪಾಡಿ ಇಂಚಿದ್ದ ಅವರಿಗೆ 60 ಆಗಿದೆ ಅಂತ ನಿಮಗೆಲ್ಲರಿಗೆ ಗೊತ್ತಾಗಿದೆಯಲ್ಲಿ ಉಳಿದಿದ್ದೇನು ಎಂದ. ವರ್ತನೆ ನನಗೆ ಇಲ್ಲ.
40 ಅಮರ ಪ್ರೇಮದ ಮಧು. ಅವಳು ಕೋಪದಿಂದ ನಿಮ್ಮದೆಲ್ಲ ಇಂಥ ವಿತಂಡವಾದವೇ, 60ಆದರೂ ಹೇಗಿದ್ದೀರಿ ಅಂತ ಎಲ್ಲರೂ ಅವರನ್ನ ಹೇಗೆ ಅಪ್ರಿಷಿಯೇಟ್ ಮಾಡ್ತಾರೆ ಗೊತ್ತಾ ಎಂದು ಅದರ ಬಗ್ಗೆ ವರ್ಣಿಸಿದಳು. ಅವನು ಉದಾಸೀನನಾಗಿ ಸುಮ್ಮನಿದ್ದ. ದಿನದಿನಕ್ಕೆ ಇಬ್ಬರಲ್ಲಿ ವಿರಸ ಹೆಚ್ಚುತ್ತಲೇ ಇದೆ. ಅವಳ ಅಧಿಕಾರದ ಸ್ವಭಾವ ತನ್ನ ಮೇಲೆ ಹಕ್ಕು ಚಲಾಯಿಸುವುದು ತನಗೆ ಅಸಹನೀಯವಾಗಿದೆ. ಆ ದಿನ ರಜವಿತ್ತು. ಹಣೆಯ ಚುರುಚುರು ಗಾಯದ ಉರಿ ಜೊತೆಗೆ ಗಾಯದ ಉರಿ ಜೊತೆಗೆ ಮನಸ್ಸಿನ ಬೇಗುದಿ. ಎದ್ದು ಡೈನಿಂಗ್ ಹಾಲಿಗೆ ಬಂದು ಒಂಟಿಯಾಗಿ ಊಟದ ಶಾಸ್ತ್ರ ಮಾಡಿದ. ನಂತರ ಹೊರಗೆ ಬಂದ. ಕಾರು ಡ್ರೈವರ್ಗಳು ಕಟ್ಟೆ ಮೇಲೆ ಕೂತು ಹರಟೆ ಹೊಡೆಯುತ್ತಿದ್ದರು. ಸಲೀಂ ಕಾರು ತಗೋ, ಮೈಸೂರಿಗೆ ಹೋಗೋಕು ಎಂದಾಗ ಸಲೀಂ ಡಿಬಂದ. ಕಾರು ಮೈಸೂರು ತಲುಪಿತು. ಮನೆಯ ಮುಂದೆ ಈಗ ಕಾರು ಬಿಡಲು ಗವಿತ್ತು. ಆರಂಭದ 2 ವರ್ಷ ತಾನು ತಾಯಿಗೆ 4-6 ಲಕ್ಷ ಸಹಾಯತಿದ್ದೆ. ಆದರೆ ಈಗ 8 ವರ್ಷದಿಂದ ಏನೂ ಸಹಾಯ ಮಾಡಿಲ್ಲ. ಆದರೆ ಮುಂದುವರೆದಿದ್ದಾಳೆ. ಪಾರದಲ್ಲಿ ಚೆನ್ನಾಗಿ ಲಾಭ ಬಂದು ಈ 8 ವರ್ಷದಲ್ಲಿ ಮಹಡಿಯ ಮನೆಯಾಗಿದೆ. ಮುಂದೆ ಅವನು ಯಾವುದೂ ಮುಚ್ಚಿಟ್ಟುಕೊಳ್ಳುತ್ತಿರಲಿಲ್ಲ. ಇಮ್ಮ ನಿನಗಂತೂ ಏನೂ ಕೊಡುವ ಕಾಸಿನ ಸ್ವಾತಂತ್ರ್ಯವಿಲ್ಲ ಎಂದ. ವ್ಯಾಪಾರ ವಹಿವಾಟು ಜೋರಾದರೆ ಬಸ್ಸ ಅವನ ಇಬ್ಬರು ಅಳಿಯಂದಿರು ಎಂದಿದ್ದರಾಕೆ. ತಣಿಸಿ ಅವಳನ್ನ ಪ್ರೀತಿಯಿಂದ ಆಡಬೇಡ ಎಂದು ಮಗನಿಗೆ ಬುದ್ಧಿ ಪ್ರೀತಿ. ಅವಳ ಪ್ರೀತಿಯ ದಾಹಕ್ಕೆ ಹೊಸತರಲ್ಲಿ 10 ವರ್ಷದಗೆ ನನ್ನ ಮೇಲೆ ಮೊದಲಿದ್ದ ಪ್ರೀತಿ ಆಕ್ಷೇಪಿಸ್ತಾಳೆ ಎಂದು ಹಲವಾರು 13 13 ಅಮರ ಪ್ರೇಮದ ಮಧು ಘಟನೆ ಹೇಳಿದ್ದ. ಇಲ್ಲಿ ಬಿಡು, ಈ ಬಂಗಾರದ ಬೊಂಬೆ ಇದ್ದೆಲ್ಲ, ಇದನ್ನ ನೋಡಿಕೊಂಡು ಎಲ್ಲಾ ಮರೆತು ಬಿಡು ಎಂದರು. ಸ್ವಲ್ಪ ನನಗೆ ಮನಃಶಾಂತಿ ಇರೋದು ಈ ಕಂದನಿಂದ ಎಂದಿದ್ದ. ಆದರೆ ಈ ಬಾರಿ ಮಗ ಒಂಟಿಯಾಗಿ ಬಂದಾಗ ಆಕೆಗೆ ಆಶ್ಚರ್ಯವಾಯಿತು. ಚಿನ್ನಿಯಲ್ಲಿ ರಾಜು ಎಂದರು. ಅವನು ನಿಟ್ಟಿಸಿರಿಟ್ಟು ಚಿನ್ನಿನ ಬಾಂಬೆಯ ಒಂದು ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸಿಬಿಟ್ಟಮ್ಮ ಎಂದ. ಆಕೆ ದಿಗ್ಭ್ರಾಂತರಾಗಿ ಅಷ್ಟು ಪುಟ್ಟ ಮಗುನ್ನ ಈಗಲೇ ಬೋರ್ಡಿಂಗ್ ಶಾಲೆಗೆ ಬಿಡೋಂತಾದ್ದೇನಾಗಿತ್ತಮ್ಮ ಎಂದರು. ನಿನ್ನ ಸೊಸೆಗೆ ಯಾರು ಬುದ್ಧಿ ಹೇಳಬೇಕಮ್ಮ, ಗಂಟಲೊಳಗಿನ ಬಿಸಿತುಪ್ಪವಾಗಿ ಕಾಡ್ತಾ ಇದ್ದಾಳೆ ಎಂದ. ಸಾಬ್, ಆ ಮಗು ಬಾಂಬೆ ಸೇರಬೇಕಾದರೆ ನಾನೇ ಕಾರಣ, ನನ್ನ ಕ್ಷಮಿಸಿ. ಹಿಂದಿನಿಂದ ಬಂದ ಸಲೀಂ ಅವರಿಬ್ಬರಿಗೆ ನಮಸ್ಕರಿಸಿ ಅಲ್ಲೇ ಕುಳಿತ. ಏನು ವಿಷಯ ಸಲೀಂ? ವಂಜಮ್ಮ ಅಚ್ಚರಿಯಿಂದ ಕೇಳಿದರು. ಆಕೆ ಪ್ರತಿಸಲ ತಮ್ಮ ಮನೆಯ ರುಚಿಯಾದ ಅಡಿಗೆ ಕೈಯಾರೆ ಅವನಿಗೆ ಉಪಚರಿಸಿ ಬಡಿಸುವರು. ಹೋಟೆಲಿಗೆ ಹೋಗ್ತೀನಿ ತಾಯಿ ಎಂದರೂ ಕೇಳುತ್ತಿರಲಿಲ್ಲ. ಮಗನಿಗಾಗಿ ಮೊಮ್ಮಗಳಿಗಾಗಿ ರುಚಿ ರುಚಿಯಾದ ಅಡಿಗೆ ಮಾಡ್ತಿದ್ದೀನಿ, ಅವರ ಜೊತೆ ಬಂದ ನೀನು ಮಗನ ಹಾಗೆ ಎಂದು ಉಪಚರಿಸಿ ಬಡಿಸುವರು. ಆ ಮನೆಯಲ್ಲಿ ಆಳುಕಾಳು ಎಂಬ ಭೇದವಿತ್ತು. ಆ ಮನೆಯಲ್ಲಿ ತಾಯ್ತನದ ಪ್ರೀತಿವಾತ್ಸಲ್ಯ ಸಿಕ್ಕುತ್ತಿತ್ತು ಅವನಿಗೆ. ಸಾಬ್, ಅಮ್ಮಾವರ ಒಂದು ಗುಟ್ಟು ಹೇಳ್ತಾ ಇದ್ದೀನಿ, ನನ್ನ ಮಾಫ್ ಮಾಡಿ. ಅಮ್ಮಾವರಿಗೆ ನಿಮ್ಮ ಮೇಲೆ ತುಂಬಾ ಅನುಮಾನ.
ಪ್ರತಿ ಸಲ ಮೈಸೂರಿಗೆ ಹೋಗಿ ಬಂದಾಗಲೂ ತುಂಬಾ ಚೆಕ್ ಮಾಡಿ ಕೇಳಿದ್ದರು. ಅಲ್ಲಿ ಯಾರಾರಿದ್ದಾರೆ, ಅಂಗಡಿಗೆ ಸೇಲ್ಸ್ ಗರ್ಲ್ಸ್ ಇದ್ದಾರಾ, ಹೀಗೆಲ್ಲ ಕೇಳೋರು. ಅಂಗಡೀಲಿ ಹೆಣ್ಣು ಮಕ್ಕಳಿಲ್ಲಮ್ಮ, ಅಮ್ಮಾವರ ತಮ್ಮಂದಿರು, ಅವರ ಇಬ್ಬರು ಅಳಿಯಂದಿರು ಅಂತ ಹೇಳಿದ್ದೆ. ಮಗು ಅಮ್ಮಾವರನ್ನ ತುಂಬಾ ಹೊಂದಿಕೊಂಡಿದೆ, ಅಂಗಡಿನ ತುಂಬಾ ಹೊಂದಿಕೊಂಡಿದೆ. ಅಜ್ಜಿ ದೊಡ್ಡಳಾದ ಮೇಲೆ ನಾನೇ ಬಂದು ಈ ಅಂಗಡಿ ನೋಡ್ಕೋತೀನಿ ಅಂತಿರತ್ತೆ ಅಂದೆ. ಆ ದರಿದ್ರ ಅಂಗಡಿ ಆ ಅಜ್ಜಿ 2ರಿಂದ 42 ಅಮರ ಪ್ರೇಮದ ಮಧು ಈ ಮಗುನ್ನ ದೂರ ಮಾಡೋಕು, ಇಲ್ಲದಿದ್ದರೆ ಚಿನ್ನಿ ನಮ್ಮ ಕೈಗೆ ಸಿಗಲ್ಲ. ಮೈಸೂರಿಗೆ ಹೋಗಬೇಡ ಅಂದರೆ ಕೇಳಲ್ಲ, ಅವರಪ್ಪನಿಂದ ತಾನೇ ಮೈಸೂರು ಎಂದು ಹಂಬಲಿಸುತ್ತೆ. ಇವರು ಮರೆತರೂ ಬಿಡಲ್ಲ, ಪಪ್ಪ ಮೈಸೂರಿಗೆ ಹೋಗಬೇಕು, ಅನ್ನ ನೋಡಬೇಕು. ಅಜ್ಜಿ ಅಂಗಡಿಲಿ ದೊಡ್ಡ ದೊಡ್ಡ ಗಾಜಿನ ಸೀಸೆಲಿ ಪೆಪ್ಪರ್ಮೆಂಟ್, ಚಾಕೆಟ್, ಜಿಮ್ಸ್ ಪ್ಯಾಕೆಟ್, ಪೆಪ್ಪಿ ಎಲ್ಲ ಹಾಕಿಟ್ಟಿದ್ದಾಳೆ. ಆ ಅಂಗಡಿ ಅಂದರೆ ನನಗಾಸೆಯ ಅಂತ ಬಡಬಡಿಸಿದ್ದಾಳೆ ಅಂತ ಏನೇನೋ ಅಂದಿದ್ದರು ಎಂದ. ತಾಯಿ ಮಗ ಇಬ್ಬರು ನಿಟ್ಟುಸಿರಿಟ್ಟರು. ಕಡೆಗೆ ವನಜಮ್ಮನೆ ಮಗನನ್ನು ಸಂತೈಸಿ ಇಲ್ಲಿ ಬಿಡು, ಅವಳು ಮಗುವಿನ ತಾಯಿ, ಅವಳಿಗೆ ಹೇಗೆ ಬೇಕೋ ಹಾಗೆ ಮಗುನ್ನ ಬೆಳೆಸಲಿ ಎಂದರು. ಮಗನ ಹಣೆಯ ಗಾಯದ ಬಗ್ಗೆ ವಿಚಾರಿಸಿಕೊಂಡು ಆಗಿತ್ತು. ಆ ರಾತ್ರಿ ಊಟ ಮಾಡಿ ತಾಯಿ ಮಗ ಮಲಗಿದಾಗ, ಅಮ್ಮ ನಿನ್ನ ಅಂಗಡಿಲಿ ಒಂದು ಕೆಲಸ ಖಾಲಿ ಇದೆಯಾ ಎಂದ. ವನಜಮ್ಮ ಅಚ್ಚರಿಯಿಂದ ಯಾರಿಗಪ್ಪ ಎಂದು ಕೇಳಿದರು. ಮಧುಮತಿ ವಿಷಯ ತಿಳಿಸಿದ ಅವನು ಅವರಮ್ಮನಿಗೆ ನಮ್ಮ ಕಂಪನಿಯಿಂದ ಅನ್ಯಾಯ ಆಗಿದೆ, ಆದರೆ ಅಲ್ಲಿ ನನಗೇನು ಸ್ವಾತಂತ್ರ್ಯವಿಲ್ಲ, ಅಲ್ಲಿ ನಾನೇನು ಅವರಿಗೆ ನ್ಯಾಯ ಸಾಧಿಸಿಕೊಡಲಾರೆ. ಆದರೆ ಆ ಹುಡುಗಿನ ನೋಡಿದರೆ ಏಕೋ ಸಹಾಯ ಮಾಡಬೇಕೆನಿಸಿತಮ್ಮ ಎಂದ. ತನ್ನ ಗಾಯಕ್ಕೆ ಅವಳು ಉಪಚರಿಸಿದ ರೀತಿ ತಿಳಿಸಿದ. ಆ ಮನೆಯಲ್ಲಿ ಪ್ರೀತಿ ಪ್ರೇಮ ಕಂಡೇ ಇರಲಿಲ್ಲ. ಮೊದಲ ಸಲ ಚಿಂಟು ಹೊಡೆದಾಗ ಇವಳು ಎದುರಿಗೆ ಇದ್ದಳಮ್ಮ. ನಾನು ನೋವಿನಿಂದ ನರಳಿದಾಗಲೂ ಅವಳಿಗೆ ಲಕ್ಷ್ಯವಿಲ್ಲ. ಏನು ಬುಲೆಟ್ ಹಾರಿದೆಯಾ? ಮಗು ಆಟದಲ್ಲಿ ಗೊತ್ತಿಲ್ಲೇ ಹೊಡೆದ. ಗೋವಿಂದ ಬ್ಯಾಂಡೇಜ್ ಹಾಕೇನೆ ಎಂದು ಗದರಿಸಿ ಹೋದಳು. ನನ್ನ ನೋವು, ಸಂಕಟ, ಬೇಗುದಿ ಯಾವುದೂ ಅವಳ ಮನಸ್ಸು ವಿಚಲಿತಗೊಳಿಸಲ್ಲ ಎಂದ. ಆ ಹುಡುಗಿ ಏನು ಓದಿದ್ದಾಳೆ? ಆ ಹುಡುಗಿನ ಕರೆದುಕೊಂಡು ಬತ್ತೀನಿ, ನೀನು ನೋಡಿ ಮಾತನಾಡಮ್ಮ ಎಂದ ರಾಜಸಿಂಹ. ನಿನ್ನ ಜೊತೆ ಒಂದು ಹುಡುಗಿ ಕಾರಿನಲ್ಲಿ ಬಂದಳು ಅಂದರೆ ನಿನ್ನ ಹೆಂಡತಿ ರಾಕ್ಷಸಿ ಸುಮ್ಮನಿರಾಳೇನಪ್ಪ? ಅವನು ಉದಾಸೀನದಿಂದ ಏನು ಮಾಡ್ತಾಳೆ? ಡೈವೋರ್ಸ್ ಕೊಡ್ತಾಳ? ಕೊಟ್ಟರೆ ಕೊಡಲಿ, ಇಲ್ಲಿ ಬಂದು ನಾನೇ ಅಂಗಡಿ ನೋಡಿಕೊಡ್ತೀನಿ. ಮುಪ್ಪಿನಲ್ಲಿ ನಿನ್ನ ಹತ್ತಿರ ಇದ್ದ ಹಾಗಿರತ್ತೆ. ಅಮರ ಪ್ರೇಮದ ಮಧು 43 ಬೇಡಪ್ಪ, ನಿನ್ನ ಮನಃಶಾಂತಿ ಹಾಳಾಗೋದು ಬೇಡ. ನಾನು ಸಲೀಂಗೆ ಹೇಳಿದ್ದೀನಿ, ವಿಷಯ ಅವಳವರೆಗೆ ಹೋಗೋದು ಬೇಡ ಎಂದರು ವನಜಮ್ಮ. ಸಲೀಂ ತಾಯಿಗೆ ತೀರ ವಿಧೇಯನಾಗಿ ಇನ್ನೊಬ್ಬ ಮಗನಂತೆ ಇದ್ದ. ಆ ಮನೆಯ ಬಗ್ಗೆ, ತನ್ನ ಒಡತಿಯ ಬಗ್ಗೆ ಅವನಿಗೆ ಅಶಾಂತಿ ಇತ್ತು. ಅವನ ತಂದೆ 20 ವರ್ಷ ಡ್ರೈವರ್ ಆಗಿ ಸೇವೆ ಸಲ್ಲಿಸಿದ್ದ. ಒಂದು ಆಕ್ಸಿಡೆಂಟಲ್ಲಿ ಕಾಲು ಮುರಿದಿತ್ತು. ಒಂದು 10,000 ಪರಿಹಾರ ಕೊಟ್ಟಂತೆ ಮಾಡಿ ನಿರ್ದಾಕ್ಷಿಣ್ಯವಾಗಿ ಕೆಲಸದಿಂದ ತೆಗೆದು ಹಾಕಿದ್ದರು. ಆಗಿನ್ನೂ ಸಲೀಂ 16ರ ಹುಡುಗ. ಆ 4-6 ವರ್ಷ ಆ ಕುಟುಂಬ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸಿತು. ಅನಂತರ ಅದೇ ಕುಟುಂಬದಲ್ಲಿ 20 ವರ್ಷದ ಸಲೀಮನಿಗೆ ಡ್ರೈವರ್ ಹುದ್ದೆ ಸಿಕ್ಕಿತು.
ಆಮೇಲೆ ಸಂಸಾರದ ಪರಿಸ್ಥಿತಿ ಸುಧಾರಿಸಿದರೂ ಸಲೀಮನ ಮನದಲ್ಲಿ ಒಂದು ಬಗೆ ಕಹಿ ಉಳಿದು ಹೋಯಿತು. ತಮ್ಮ ಕೈಕಾಲು ಗಟ್ಟಿಯಾಗಿದ್ದು ದುಡಿಮೆ ಇದ್ದರೆ ಮಾತ್ರ ಈ ಮನೆಯಲ್ಲಿ ಸ್ಥಾನ ಎಂಬುದು ಅವನಿಗೆ ತಿಳಿದಿತ್ತು. ಅನ್ನದಾತರು ಎಂಬ ಯಾವ ಬಗೆಯ ಆತ್ಮೀಯ ಭಾವನೆ ಅವನಿಗಿರಲಿಲ್ಲ. ಆದರೆ ವನಜಮ್ಮನ ವಾತ್ಸಲ್ಯ ಅವನಿಗೆ ತುಂಬಾ ಆಪ್ಯಾಯಮಾನವಾಗಿತ್ತು. ಜಾತಿಭೇದ ಮರೆತು ಆಕೆ ತಾನೇ ಕೈಯಾರೆ ಬಡಿಸಿ ಉಪಚರಿಸುವಾಗ ತೀರಿಕೊಂಡ ತನ್ನ ತಾಯಿ ನೆನಪಾಗುತ್ತಿತ್ತು. ಮಗ ಕೋಣೆಯಲ್ಲಿ ನಿದ್ರಿಸುವಾಗ ಕಾರಿನ ಬಳಿ ಬಂದ ವನಜಮ್ಮ ಅಲ್ಲೇ ಕಟ್ಟೆಯ ಮೇಲೆ ಕೂತು ಸಲೀಂನೊಡನೆ ಮಾತಾಡಿ ವಿಷಯ ತಿಳಿಸಿದರು. ಅಮ್ಮಾವರಿಗೆ ಸಾಹೇಬರು ಅಂದ್ರೆ ತಮ್ಮ ಪಾಲಿನ ಒಂದು ಆಸ್ತಿ ಎಂಬ ಭಾವನೆ. ಅವರು ತಂಗಿ ಸಮಾನ ಅಂತ ಇನ್ನೊಂದು ಹುಡುಗಿ ಕೂಡ ಆತ್ಮೀಯವಾಗಿದ್ದರೂ ಸಹಿಸಲ್ಲ. ನನ್ನ ಬಾಯಿಂದ ಅಂತೂ ಈ ವಿಷಯ ಅವರಿಗೆ ಮುಟ್ಟಲ್ಲ. ಸಾಹೇಬರ ಮೇಲೆ ವಿಶೇಷ ಗೂಢಚಾರಿಕೆಗೆ ಅಂತಲೇ ನನಗೆ ತಿಂಗಳಿಗೆ 1000 ರೂಪಾಯಿ ಕೊಡ್ತಾರೆ. ತಾವು ತಿಂಗಳುಗಟ್ಟಲೆ ಸಾಹೇಬರಿಂದ ದೂರ ಇದ್ದರೂ ಸಾಹೇಬರು ತಮಗಾಗಿ ಚಡಪಡಿಸುತ್ತಿರಬೇಕು. ಇದು ಅಮ್ಮಾವನ ಮನೀಷ ಎಂದ ಸಲೀಂ. ವನಜಮ್ಮ ಚಿಂತೆಯಿಂದ ನನ್ನ ಮೇಲಂತೂ ಎಳ್ಳು ಕಾಳಿನಷ್ಟು ಭಕ್ತಿ ಇಲ್ಲ. ಆದರೆ ಮಗನ ರೂಪ ಬುದ್ಧಿವಂತಿಕೆಗೆ ಅಂತ ಶ್ರೀಮಂತ ಸುಂದರಿ ತಾನಾಗಿ ಒಲಿದು ಮರುಳಾದಳಂತ ಸಂತೋಷಿಸಿ ಅವನ ಬಾಳಾದರೂ ಸುಖವಾಗಿರಲಿ ಅಂತ ನಾನೇ ಅವರಿಂದ ದೂರಾದೆ. ಅವರಿಬ್ಬರ ಬದುಕು ಹಾಲು ಜೇನಿನ ಹಾಗೆ ಹೊಂದಿಕೊಂಡಿರಲಿ ಅಂತ ನನಗೆ 3 ಕಾಸು ಕಳಿಸಬೇಡಪ್ಪ ಅಂದೆ. ಮೊದಲು 2 ವರುಷ ಬಂದ ಸಂಬಳ ನನಗೆ ಕಳಿಸುತ್ತಿದ್ದ ಆ ಕೋಟ್ಯಾಧೀಶಳಿಗೆ ಈ 25,000 ಯಾವ ಲೆಕ್ಕ? 44 ಅಮರ ಪ್ರೇಮದ ಮಧು ಅಂತಿದ್ದೆ. ಆದರೆ ಅವಳಿಗೆ ಅವನಿಂದ ಎಲ್ಲ ಹೀರೋ ಚಪಲ. ಆ ಮಹಾಪಾಪಿಗೆ ಇವನು ಗುಲಾಮನ ಹಾಗೆ ಬಿದ್ದಿರಬೇಕು ಅಂತ ಚಪಲ. ಆದರೆ ಸ್ವಾಭಿಮಾನಿಯಾದ ವಿದ್ಯಾವಂತನಾದ ಅವನು ಹೇಗೆ ಸಹಿಸ್ತಾನೆ ಹೇಳು ಎಂದಳು. ಸಲೀಂ ತಲೆ ತಗ್ಗಿಸಿ, ಇದು ದೊಡ್ಡರ ಸಮಾಚಾರ, ನಾನು ಏನು ಮಾತಾಡಲಿ ಅಮ್ಮ. ಆದರೆ ಆ ಮನೆ ಜನಗಳಿಗೆ ಹಣದ ಮದ ಜಾಸ್ತಿ, ಆತ್ಮೀಯತೆ, ಪ್ರೀತಿ, ಪ್ರೇಮ ಇದೆಲ್ಲ ಗೊತ್ತೇ ಇಲ್ಲ. ಹಣ ಒಂದೇ ಅವರ ಪಾಲಿನ ದೇವರು. ತಾನು ಶ್ರೀಮಂತ, ಗಂಡ ತನ್ನ ಪಾದದಾಸನಾಗಿರಬೇಕು, ತನ್ನ ರೂಪ ಆರಾಧಿಸ್ತಾ ಭಕ್ತನಂತೆ ಬಾಳಬೇಕು ಅನ್ನೋ ಅಮ್ಮಾವರಿಗೆ ಸಾಹೇಬರಿಗೂ ಮನಸ್ಸು ಹೃದಯ ಇದೆ. ಅವರ ಮನಸ್ಸಿಗೆ ತಾವು ಆಪ್ಯಾಯಮಾನವಾಗಿ ನಡೆದುಕೊಳ್ಳಬೇಕು ಅಂತ ಗೊತ್ತಿಲ್ಲ. ಕಂಪನಿಗೆ ನ್ಯಾಯವಾಗಿ ನಮ್ಮ ಸಾಹೇಬರೇ ಈಗ ಮಾಲೀಕರು. ಅಮ್ಮಾವರ ಸರಿಸರಿ ಅಧಿಕಾರ ಅವರಿಗಿದೆ. ಆದರೆ ಅಮ್ಮಾವರು ಕಂಪನಿಯ ಯಾವ ಮೀಟಿಂಗಿಗೂ ಅಯ್ಯಾವರನ್ನು ಕರೆಯಲ್ಲ. ಆ ಶೈನಿ ಮೇಡಂ ರಂಗನಾಥ ರಾವ್ ಹೀಗೆ ಕೆಲವು ಹಳೆ ಅಧಿಕಾರಿಗಳಿಗೆ ಕೊಡೋ ಆದ್ಯತೆ ಸಾಹೇಬರಿಗಿಲ್ಲ. ಬರೀ ಆಡಿಟರ್ ಅಷ್ಟೇ. ಮನೆಯಲ್ಲೂ ಆ ಸೋದರತ್ತೆ ಅನ್ನೋ ಮುದುಕಮ್ಮಂದೇ ಪಾರುಪತ್ಯ. ಇಂಥ ಮನೆಯಲ್ಲಿ ಅವರಿಗೆ ತನ್ನ ತನ್ನ ಆತ್ಮೀಯತೆ ಏನು ಕಾಣುತ್ತೆ? ಸಾಹೇಬರಿಗೆ ಒಂದು ಚೂರು ಕೆಮ್ಮು ನೆಗಡಿ ಆದರೆ ಗೋವಿಂದ ಡಾಕ್ಟರನ್ನ ಕರೆಸ್ತಾನೆ, ಗೋವಿಂದಾನೇ ಔಷಧಿ ಕುಡಿಸಬೇಕು ಎಂದ. ವನಜಮ್ಮ ನಿಟ್ಟುಸಿರಿಟ್ಟು, ಈಗ ಆ ಸಂಬಂಧದಿಂದ ಅವನು ಬಿಡಿಸಿಕೊಳ್ಳೋ ಹಾಗೆ ಇಲ್ಲಪ್ಪ, ಹಗ್ಗ ಕೊಟ್ಟು ಕೈಕಟ್ಟಿಸಿಕೊಂಡ ಹಾಗಾಗಿದೆ. ಏನೋ ಈ ಒಂದು ಹುಡುಗಿ ಮೇಲೆ ಆತ್ಮೀಯತೆ ಹುಟ್ಟಿದೆ, ಇಲ್ಲಿ ನನ್ನ ಬಳಿ ಕೆಲಸ ಕೇಳಿದ್ದಾನೆ. ಅವನ ನೊಂದ ಮನಸ್ಸಿಗೆ ತಂಪು ಸಿಗೋದಾದರೆ ನಾನು ನೀತಿ ನಿಯಮ ಯಾವುದನ್ನು ನೋಡೋಳಲ್ಲ, ಏನೇ ಆಗಲಿ ಆ ಹುಡುಗಿ ವಿಷಯ ಗುಟ್ಟಾಗಿಡು ಎಂದರು. ಆಗಲಮ್ಮ.
ಎಂದ ಸಲೀಂ. ಮಾರನೆಯ ದಿನ ಸಂಜೆಯೇ ಬೆಂಗಳೂರಿಗೆ ಬಂದ ಅವನು. ರಾತ್ರಿಯೇ ಜಯಶ್ರೀಯ ಟ್ರಂಕಾಲ್ ಬಂತು. ಏನು ವಿಶೇಷ? ನಾನು ಮೈಸೂರಿಗೆ ಹೋಗಿದ್ದೆ ಎಂದ. ವಾರವಾರ ಮೈಸೂರು ಯಾತ್ರೆ ಪ್ರಾರಂಭ ಆಯ್ತಾ? ಏನು ವಿಶೇಷ ಎಂದಳು. ಬದುಕೆ ತುಂಬಾ ಬೇಸರವಾಗಿದೆ ಜಯ. ಮನೆ ನನ್ನ ಪಾಲಿಗೆ ಸ್ವೀಟ್. ಅಮರ ಪ್ರೇಮದ ಮಧು 45 ಹೋಮ್ ಆಗಲಿಲ್ಲ. ನಿನ್ನ ಅಗಲಿಕೆ ನಾನು ಸಹಿಸ್ತೀನಿ. ನೀನು ದೊಡ್ಡ ಉದ್ಯಮಿ. ಆದರೆ ಚಿನ್ನಿನ ಕಕ್ಕೊಂಡೋಗಿ ಬಾಂಬೆಯ ಹಾಸ್ಟೆಲ್ಗೆ ಸೇರಿಸಿದೆ. ನನ್ನ ಯಾವ ಅಪರಾಧಕ್ಕೆ ಈ ಶಿಕ್ಷೆ ಎಂದಾಗ ಜಯಶ್ರೀ ಮೃದುವಾಗಿ, ರಾಜ್, ತಪ್ಪು ತಿಳಿಬೇಡಿ, ನಿಮಗೆ ತಿಳಿದೇ ನೀವು ಒಂದು ದೊಡ್ಡ ತಪ್ಪು ಮಾಡ್ತಿದ್ದೀರಿ. ಅದು ಮಹಾಪರಾಧ. ಅದು ಯಾವುದು ಗೊತ್ತಾ? ರಾಜಸಿಂಹ ನೀರಸವಾಗಿ ಕೇಳುತ್ತಿದ್ದ. ಅವನಿಂದ ಉತ್ತರ ಬಾರದ್ದು ಕಂಡು ಮತ್ತೆ ತಾನೇ ಮಾತು ಮುಂದುವರಿಸಿದಳು ಜಯಶ್ರೀ. ಮಕ್ಕಳು ಇಬ್ಬರು ಇದ್ದಾಗ ಒಂದು ಮಗುನ ತಂದೆ ಜಾಸ್ತಿ ಪ್ರೀತಿಸಿ ಇನ್ನೊಂದು ಮಗುನ ನೆಗ್ಲೆಕ್ಟ್ ಮಾಡಿದರೆ ಆ ಇನ್ನೊಂದು ಮಗು ಮನಸ್ಥಿತಿ ಏನಾಗತ್ತೆ ಗೊತ್ತೇನು? ಆದರೆ ಆ ನಿನ್ನ ಮಗ ಪರಮ ಉದ್ದಟ ಅಹಂಕಾರಿ. ನನ್ನ ಬಳಿ ಬಂದಾಗಲೂ ಆ ಅಡ್ಡಿಯಿಂದ ಪ್ರೇರಿತನಾಗಿ ಯಾವ ತರಹ ಮಾತಾಡ್ತಾನೆ ಗೊತ್ತಾ? ಒಮ್ಮೊಮ್ಮೆ ಮನೆ ಬಿಟ್ಟು ಹೊರಟು ಬಿಡಬೇಕೆನಿಸುತ್ತೆ. 40 ಲಕ್ಷ ರೂಗಳ ಬಂಗ್ಲಾ ಅದು. ಕೈಗೊಬ್ಬ ಆಳು, ಕಾಲಿಗೊಬ್ಬ ಆಳು. ನಿಮ್ಮ ಸಕಲ ಉಪಚಾರಕ್ಕೂ ನಾನು ಗೋವಿಂದನ್ನ ನೇಮಿಸಿದ್ದೀನಿ. ನಮ್ಮ ಅತ್ತೆ ಸಂಪರ್ಕ ನಿಮಗೆ ಬರದ ಹಾಗೆ ನೀವು ಡೈನಿಂಗ್ ಹಾಲಿಗೆ ಹೋದರೆ ರತ್ನಮ್ಮ ಮಾತ್ರ ಬಂದು ಬಡಿಸಲು ಏರ್ಪಾಟು ಮಾಡಿದ್ದೀನಿ. ನಮ್ಮ ಅತ್ತೆ ಧ್ವನಿ ಕಿವಿಗೆ ಬಿದ್ದರೂ ಕೆರಳಿರಿ. ಹೀಗಾಗಿ ಅವರು ಡೈನಿಂಗ್ ಹಾಲಿಗೆ ಬಂದಾಗ ನೀನು ಇರಲೇ ಬೇಡ ಅಂತ ಆಜ್ಞೆ ಮಾಡಿದ್ದೀನಿ. ಇನ್ನು ಮಗುವಿನ ಬಗ್ಗೆ ನನ್ನ ಮಗ ಅನ್ನೋ ಶಬ್ದ ಉಪಯೋಗಿಸಬೇಡಿ. ಅವನನ್ನು ನಾನು ನಿಮಗೆ ಹೆತ್ತಿರೋದು. ಅತ್ತೆ ಆ ಮಗುವಿನ ಮನಸ್ಸು ಹಾಳು ಮಾಡಿಲ್ಲ. ನೀವು ಆ ಚಿನ್ನಿನ ಮುದ್ದು ಮಾಡೋದ್ರಲ್ಲಿ ಅವನನ್ನ ನೆಗ್ಲೆಕ್ಟ್ ಮಾಡಿದ್ದೀರಿ. ಆ ಎಳೆ ಮನಸ್ಸು ಅಸೂಯೆಯಿಂದ ಸಿಡಿದೆದ್ದಿದ್ದರೆ ಆಶ್ಚರ್ಯ ಏನು? ನನ್ನಂತ ದೊಡ್ಡೋಳಿಗೆ ಒಂದೊಂದು ಕುದಿಯೋ ಹಾಗಾಗಿತ್ತು. ನಾನು ಇಲ್ಲಿ ಗಂಟೆಗಟ್ಟಲೆ ಬೆಡ್ರೂಮಿನಲ್ಲಿ ನಿಮಗಾಗಿ ಚಡಪಡಿಸಿ ಕಾಯ್ತಿದ್ದ. ನೀವು ಅಲ್ಲಿ ಮಗಳ ಜೊತೆ ಮುದ್ದು ಮುದ್ದಾಗಿ ಆಡ್ತಾ ಮೈಮರೆತು ಇರಿದ್ದೀರಿ ಆಕ್ಷೇಪಿಸಿದಳು ಜಯಶ್ರೀ. ಅವನು ಸುಮ್ಮ ಇದ್ದ. ಮತ್ತೆ ಅವಳೇ ಮಾತಾಡಿ, ಮಗಳಿಗಾಗಿ ಅಷ್ಟು ಚಡಪಡಿಸ್ತಿದ್ದೀರಿ. ಆದರೆ ನಾನು 3 ತಿಂಗಳು ನಿಮ್ಮಿಂದ ದೂರವಾಗ್ತಿದ್ದೀನಿ. ನನಗಾಗಿ ಚಡಪಡಿಸೋ ಹಾಗಾಗ್ತಿಲ್ವಾ ಎಂದು ಪ್ರಶ್ನಿಸಿದಳು. ಇದರಲ್ಲಿ ಅಪರೂಪವೇನು ಜಯ? ಮೊದಲಿಂದ ಅಗಲಿಕೆ ನನಗೆ ಅಭ್ಯಾಸ. 46 ಅಮರ ಪ್ರೇಮದ ಮಧು ಮಾಡಿಸಿಬಿಟ್ಟಿದ್ದೆ. 6 ತಿಂಗಳು ಊರಲ್ಲಿದ್ರೆ 6 ತಿಂಗಳು ಟೂರಲ್ಲಿ. ಈಗೀಗ ನಿನ್ನ ಬಗ್ಗೆ ನನ್ನ ಮನಸ್ಸು ಜಯವಾಗಿದೆ ಜಯ ಎಂದ. ಅವಳು ಕಿಲಕಿಲ ನಕ್ಕು, ನಿಮ್ಮ ಮನಸ್ಸು ಜಡವಾದಾಗಲೇ ನಾನು ಬೇಸತ್ತು ನಿಮ್ಮಿಂದ ದೂರವಾಗೋದು. 3 ತಿಂಗಳ ಹೊತ್ತಿಗೆ ನಮ್ಮ ಮನಸ್ಸು ಹಂಬಲಿಸಿ ಚೈತನ್ಯದಾಯಕವಾಗುತ್ತೆ. ಆಗ ಹನಿಮೂನ್ ಮಾಡಿಸ್ಲಿಕ್ಕೆ ಬರೀನಿ ಎಂದಳು. ಸಂತೋಷ ಎಂದು ಚುಟುಕಾಗಿ ಉತ್ತರಿಸಿದ ರಾಜಸಿಂಹ, ಒಂದು ರಿಕ್ವೆಸ್ಟ್ ರಾಜ್, ಮಗನ್ನ ನೀವು ಹೊಂದಿಕೊಳ್ಳಿ. ನಿಮ್ಮ ಒಂಟಿತನ ನೀಗತ್ತೆ. ಆ ಅನಾಗರಿಕ ಅಜ್ಜಿಯ ಮೊಮ್ಮಗನಾಗಿ ಬೆಳೆಯೋದು ನನಗಿಷ್ಟವಿಲ್ಲ. ನಿಮ್ಮ ಮಗ ನಿಮ್ಮ ಹಾಗೆ ಬ್ರಿಲಿಯಂಟ್ ಆಗಬೇಕು.
ಇಷ್ಟು ದೊಡ್ಡ ಆಸ್ತಿಪಾಸ್ತಿ ನಿಭಾಯಿಸಬೇಡವಾ? ನಮ್ಮಪ್ಪ ಎಲ್ಲ ಆಸ್ತಿ ಮಗನ ಹೆಸರಿಗೆ ವಿಲ್ ಮಾಡಿದ್ದಾರಂತೆ. ಅವನು ವಯಸ್ಸಿಗೆ ಬರೋವರೆಗೆ ನಾನು ಪೋಷಕಳು, ಅಮ್ಮ ಚಿನ್ನಿನ ತುಂಬಾ ಹೊಂದ್ಕೊಂಡಿದ್ದಾಳೆ. ತನ್ನ ಎಲ್ಲ ಆಸ್ತಿ ಚಿನ್ನಿಗೆ ವಿಲ್ ಮಾಡಿದ್ದಾಳಂತೆ. ಇಷ್ಟು ದೊಡ್ಡ ಶ್ರೀಮಂತರ ಮಗಳಾಗಿ ನನಗೇನೂ ಇಲ್ಲವಾ ಅಂದ್ರೆ ಅಪ್ಪ ನಕ್ಕು, ನಿನಗೆ ನಿನ್ನ ಗಂಡನಿಗೆ ಒಳ್ಳೆ ಹುದ್ದೆ, ಒಳ್ಳೆ ಸಂಬಳ ಇದೆಯಲ್ಲ, ಅದೇ ನಿಮ್ಮ ಆಸ್ತಿಯೇ ಎಂದರು. ಅವನು ಸುಮ್ಮನಿದ್ದ. ಅವಳದೇ ಇದೆಲ್ಲ ಕುತಂತ್ರವೆನಿಸಿತು. ಅವರಪ್ಪ ಮೊಮ್ಮಗನ ಹೆಸರಿಗೆ ಆಸ್ತಿ ಮಾಡಿದರೆಂದು ತನಗೇನು ದೊಡ್ಡ ನಿರಾಶೆಯಾಗಿಲ್ಲ. ತಾನೆಂದೂ ಈ ಆಸ್ತಿಪಾಸ್ತಿಗೆ ಆಶಿಸಿಲ್ಲ. ಆಸ್ತಿ ಆಸೆಗೆ ಅವಳನ್ನು ವಿವಾಹವಾಗಿಲ್ಲ. ಅಪ್ಪ ಆಸ್ತಿ ತಮ್ಮ ಮೊಮ್ಮಗನ ಹೆಸರಿಗೆ ವಿಲ್ ಮಾಡಿಸಿದರು ಅಂತ ನಿಮಗೆ ಕೋಪ ಬಂತ? ಅವಳ ಆ ಧ್ವನಿಯಲ್ಲಿ ಕುತೂಹಲದ ಬದಲು ಕುಹಕವಿತ್ತು. ಅವನು ಕೋಪದಿಂದ, ನೋಡು ಜಯ, ನಿಮ್ಮ ಆಸ್ತಿ ಮೇಲೆ ನನಗೆಂದೂ ಆಸಕ್ತಿ ಇರಲಿಲ್ಲ. ನನ್ನ ಸ್ವಯಂ ಪ್ರತಿಭೆ ಮೇಲೆ ನನಗೆ ನಂಬಿಕೆ ಇದೆ. ಈ ಕ್ಷಣ ನಿಮ್ಮಪ್ಪ ನನ್ನ ಈ ಕಂಪನಿಯಿಂದ ಕಿತ್ತು ಹಾಕಿದರೂ ನನಗೆ ಭಯವಿಲ್ಲ. ಭಾರತದ ಯಾವುದೇ ಖ್ಯಾತ ಕಂಪನಿಯಲ್ಲಿ ನನಗಾಗಿ ಒಳ್ಳೆ ಹುದ್ದೆ ಗಿಟ್ಟಿಸಬಲ್ಲೆ ಎಂದ. ಆದರೆ ನಮ್ಮಪ್ಪ ನಿಮ್ಮನ್ನ ಕಂಪನಿಯಿಂದ ತೆಗೆದು ಹಾಕಲ್ಲ. ಅಕಸ್ಮಾತ್ ನೀವೇ ಕಂಪನಿಯಿಂದ ಹೊರಬೀಳಿ ನಿಂತ ಪ್ರಯತ್ನಿಸಿದರೂ ಸುಳ್ಳು ದಾಖಲೆ ಸೃಷ್ಟಿಸಿ ಕಂಪನಿಗೆ 50 ಲಕ್ಷದವರೆಗೆ ವಂಚಿಸಿದ್ದಾರೆಂತ ಕೇಸ್ ಹಾಕ್ತಾರೆ. ಈ ಬಗ್ಗೆ ಕ್ರಿಮಿನಲ್ ಕೇಸ್ ಹೊತ್ತೋರಿಗೆ ಬೇರೆ ಕಂಪನಿ ಕೆಲಸ ಕನಸಿನ ಮಾತು ಗೊತ್ತಾ ಎಂದಳು ವ್ಯಂಗ್ಯವಾಗಿ. ಉಕ್ಕಿ ಬಂದ ಕೋಪ ತಡೆಹಿಡಿದು ಅವನು ಸುಮ್ಮನಿದ್ದ. ಅಮರ ಪ್ರೇಮದ ಮಧು 47. ಜಯಶ್ರೀ ಸೀರೆ ಸೆರಗಿನ ಸನ್ನಿಧಿ. ಜಯಶ್ರೀ ಟೆಕ್ಸ್ಟೈಲ್ಸ್ ಪರಿಧಿ ಬಿಟ್ಟು ಬೇರೆ ಕಡೆ ಸ್ವತಂತ್ರ ಬಾಳುವ ಆಲೋಚನೆ ಮಾಡಿದರೂ ನಮ್ಮಪ್ಪ ಸಹಿಸಲ್ಲ. ಮಗಳ ಬದುಕಿಗೆ ಒಂದು ಚೂರು ಅನ್ಯಾಯವಾದರೂ ಸಿಡಿದೇಳ್ತಾರೆ. ಆ ಏಕೆ ಮಾತಾಡ್ತಿಲ್ಲ? Any comments? ಜಯ, ನನ್ನ ತಾಳ್ಮೆಗೂ ಮಿತಿ ಇದೆ. I am not drunkard. ಎಲ್ಲಾ ಕಹಿ ವಿರಸ ನಿನ್ನ ವಾಗ್ದಾನ ಮರೆತು ಕುಡಿದು ನಿದ್ರಿಸೋಣ ಅಕ್ಕೆ. ಇನ್ನು 3 ದಿನದ ನಿದ್ರೆ ಕೆಡಿಸೋಷ್ಟು ಕಹಿ ವಿರಸದ ವಾಗ್ದಾನ ಬಿಟ್ಟಿದ್ದಿ. ಇನ್ನಾದರೂ ಫೋನ್ ಡಿಸ್ಕನೆಕ್ಟ್ ಮಾಡು ಎಂದ. ಜಯಶ್ರೀ ಅವನ ಮನದ ಬೇಗುದಿ ಗಮನಿಸದೆ ಅಪಹಾಸ್ಯದ ನಗೆ ಚೆಲ್ಲಿ, ನೀವು ಡ್ರಂಕರ್ಡ್ ಆದರೆ ನನ್ನದೇನೂ ಆಕ್ಷೇಪಣೆ ಇಲ್ಲ. ನಾನು ಈ ನಡುವೆ ಪಾರ್ಟಿ ಕೂಟದಲ್ಲಿ ಸ್ವಲ್ಪ ಡ್ರಿಂಕ್ ಮಾಡ್ತೀನಿ ಎಂದಳು. ನೀನು ಬೇಕಾದ್ದು ಮಾಡ್ತಿ, ಒಬ್ಬ ಕೋಟ್ಯಾಧೀಶನ ಮಗಳು. ಆದರೆ ನನ್ನ ತಾಯಿ ನನಗೆ ಎಂಥ ಮನಸ್ಥಿತಿ ಅಗ್ಲಿಕ್ಕೆ ನಿಮಗೇನು ಬಂದಿದೆ ಅಂತ ದುಸ್ಥಿತಿ. ಅರಮನೆಯಂಥ ಮನೆ, ಕ್ಯಾಡಿಲಾಕ್ ಕಾರಿನಲ್ಲಿ ಓಡಾಟ, ಮೃಷ್ಟಾನ್ನ ಭೋಜನ, ಏರ್ ಕಂಡೀಷನ್ಸ್ ಆಫೀಸ್ ಹಾಗೂ ನಮ್ಮನೆ ಬೆಡ್ರೂಮಿನ ವೈಭವಕ್ಕೆ 2 ಲಕ್ಷ ಖರ್ಚು ಮಾಡಿದ್ದೀನಿ. ನಿಮ್ಮ 25,000 ಸಂಬಳದಲ್ಲಿ ಅಂತ ಬೆಡ್ರೂಮ್ ಕಣ್ಣಿಂದಲೂ ಕಾಣಿರಲಿಲ್ಲ. ಅಪ್ಸರೆ ಅಂತ ಹೆಂಡತಿ, ಮುತ್ತಿನಂತ ಮಕ್ಕಳು, ಏನು ಕಡಿಮೆಯಾಗಿದೆ ನಿಮ್ಗೆ? ನಾನು ಮನುಷ್ಯನಾಗೋ ಬದಲು ಒಂದು ಮನುಷ್ಯಾಕಾರದ ಮನಸ್ಸು ಅಭಿಮಾನ ಇಲ್ಲದ ಪ್ರಾಣಿಯಾಗಿದ್ರೆ ಇದೆಲ್ಲದರಿಂದ ಸುಖಿಸಿದ್ದ. ಬಾರಿ ಬಾರಿಗೆ ನನ್ನ ಅಭಿಮಾನಕ್ಕೆ ಬಲವಾದ ಗಾಯ ಮಾಡಿ ಮನಸ್ಸಿಗೆ ಬೆಂಕಿ ಹಾಕಿ ಮನಸ್ಸು ಸುಟ್ಟು ಸುಟ್ಟು ಕರಕಾಗಿ ಹೋಗಿದೆ ಎಂದ ವಿಷಾದದಿಂದ.
ಫೋನ್ ಡಿಸ್ಕನೆಕ್ಟ್ ಆಯಿತು. ಈ ರಾತ್ರಿ ಅವಳು ನಿದ್ರೆ ಮಾಡಿರಲಾರಳು. ಅವಳು ಪರಪುರುಷ ವ್ಯಾಮೋಹಿ ಆಗಿ ತನ್ನಿಂದ ದೂರವಾಗಿದ್ದರೂ ಎಷ್ಟೋ ಚೆನ್ನಾಗಿತ್ತು ಎಂದು ಒಮ್ಮೊಮ್ಮೆ ಅವನಿಗನಿಸುತ್ತಿತ್ತು. ಆದರೆ ಅವನಿಂದ ದೂರವಿದ್ದಾಗಲೂ ಅಣ್ಣನ ಮನೆ, ತಾಯಿ ಮನೆ, ಶನಿ ಜೊತೆ ಮೀಟಿಂಗ್ಗಳು, ಕಂಪನಿಯ ಪಾರ್ಟಿ ಕೂಟ ಬಿಟ್ಟರೆ ಬೇರೆ ಯಾವ ಪುರುಷರ ಜೊತೆ ಅವಳಿಗೆ ನಿಕಟ ಸಂಪರ್ಕವಿರಲಿಲ್ಲ. ಲಿಜಿ ಮೇಡಂ ಹಾಗೂ ಶೈನಿ ಅವನಿಗಾಪ್ತರು. ಈಗ ಅಮೆರಿಕಕ್ಕೆ ಹೋದಾಗಲೂ ತಂದೆಯ ಅಪಾರ್ಟ್ಮೆಂಟ್, ಕಂಪನಿ ಕೆಲಸಕ್ಕೆ ಶನಿಯ ಜೊತೆ ಸುತ್ತಾಟ ಎಂದವನಿಗೆ ತಿಳಿದಿತ್ತು. ತಮ್ಮಿಬ್ಬರ 48 ಅಮರ ಪ್ರೇಮದ ಮಧು ಈ ಮನಸ್ಸೊಡೆದ ವಿರಸಕ್ಕೆ ಕಾರಣವೇನು? ನಿಮಿಷ ನಿಮಿಷಕ್ಕೂ ತನ್ನನ್ನು ಆಕ್ಟೋಪಸ್ ಹಿಡಿತದಲ್ಲಿ ಬಿಗಿಯಬೇಕೆನ್ನುತ್ತಾಳೆ. ತನ್ನತನ, ತನ್ನ ಮನಸ್ಸು, ಹೃದಯ ಎಲ್ಲ ಅವಳ ಆ ಆಕ್ಟೋಪಸ್ ಹಿಡಿತದಿಂದ ನಲುಗುತ್ತಿದೆಯೇ? ಅದು ಕಾಮದ ಹಿಡಿತವೋ, ಪ್ರೇಮದ ಹಿಡಿತವೋ? ಅವಳು ಬಯಸುವ ಆ ಉತ್ಕಟ ಕಾಮ, ಪ್ರೇಮ ಎರಡೂ ಈಗ ತನ್ನಿಂದ ಕೊಡಲಾಗುತ್ತಿಲ್ಲ. ಮನಸ್ಸು, ದೇಹ ಅವಳಿಗೆ ಗುಲಾಮನಾಗಲು ನಿರಾಕರಿಸುತ್ತಿತ್ತು. ಅವಳ ಅಹಂ ಅನ್ನು ಅವನು ಉದಾಸೀನ ಮಾಡುತ್ತಿದ್ದ. ಹೀಗಾಗಿ ಅವಳು ರೊಚ್ಚಿಗೇಳುತ್ತಿದ್ದಳು. ದಾಂಪತ್ಯದಲ್ಲಿ ಸಹ ಅವನಿಗೆ ಆಸಕ್ತಿ ಕುಗ್ಗಿ ಹೋಗಿತ್ತು. ಈ ವಯಸ್ಸಿನಲ್ಲೂ ಅವಳು ಅತ್ಯಂತ ಸುಂದರಿ ನಿಜ. ಆದರೆ ಮನೆ ರಸ್ಸು ಮುರಿದು ವಿರಸದಲ್ಲಿ ಹೃದಯ ಕಹಿಯಾಗಿದ್ದಾಗ ಬಲವಂತ ಮಾದಸ್ನಾನ ಎನಿಸುತ್ತಿತ್ತು. ಒಮ್ಮೊಮ್ಮೆ ಹೇಳಿಯೇ ಬಿಡುತ್ತಿದ್ದ, ಮನಸ್ಸಿಗೆ ಉಲ್ಲಾಸ ಸಂಭ್ರಮ ಇದ್ದರೆ ದೇಹಕ್ಕೆ ಸುಖ ಬೇಕಾಗುತ್ತೆ. ಮನಸ್ಸಿಗೆ ಹೆಜ್ಜೆ ಹೆಜ್ಜೆಗೆ ಬರೆ ಹಾಕಿರಿ, ಈ ವಿರಸದ ಮಧ್ಯೆ ನನಗೆ ಈ ದೇಹ ಸಂಬಂಧ ಬೇಕಾಗಿಲ್ಲ, ನನ್ನ ಬೆಡ್ರೂಮಲ್ಲಿ ನಾನು ಮಲಗ್ತೀನಿ ಎಂದೆ. ಆದರೆ ಅಷ್ಟು ಸ್ವಾತಂತ್ರ್ಯ ನಾನು ಕೊಡಬೇಕಲ್ಲ. ನಿಮಗೆ ಗಂಡಸರಿಗೇನು ಒಬ್ಬ ಹೆಂಡತಿ ಅನುಭವಿಸಿ ಹಳಬಳಾದಳು ಅಂತ ಇನ್ನೊಬ್ಬ ಹೆಂಗಸಿನ ಹಿಂದೆ ಓಡ್ತೀರಿ. ಆದರೆ ನಮಗೆ ಶೃಂಗಸರಿಗೆ ಒಂದು ಧರ್ಮದ ಕಟ್ಟಿದೆ ಎಂದು ಏನೇನೋ ಭಾಷಣ ಬಿಗಿಯುವಳು ಒಂದೊಂದು ಸಲ ಅವನಿಗೆ ಅನಿಸುತ್ತಿತ್ತು. ಅವಳಿಗೆ ಬೇಕಾದ್ದು ತನ್ನಿಂದ ಆರಾಧನೆ ತಾನೆ. ಹುಚ್ಚು ಪ್ರೇಮದ ಅಮಲಲ್ಲಿ ಅವಳನ್ನು ತೇಲಿಸಿ ಬಿಡೋಣ ಎಂದು ಮನ ಬಂದಂತೆ ಹೊಗಳಿ ಕೊಂಡಾಡುತ್ತಿದ್ದ. ಅವಳು ಹೆಮ್ಮೆಯಿಂದ ಬೀಳ ಸುತ್ತ ದೇವತೆ ಭಕ್ತನಿಂದ ಆರಾಧನೆ ಸ್ವೀಕರಿಸುವಂತೆ ಸ್ವೀಕರಿಸುತ್ತಿದ್ದಳು. ಆದರೆ ವನದಾದ ಸ್ವಂತಿಕೆ, ಸ್ವಂತ ಭಾವನೆ ಯಾವರೂ ಇರಬಾರದು, ಅದವಳ ಅಭಿಪ್ರಾಯ. ಎಲ್ಲವನ್ನೂ ನೆನೆದು ಮನಸ್ಸಿಗೆ ಆಯಾಸವೆನಿಸಿತು. ಕಣ್ಣು ಮುಚ್ಚಿ ಮಗ್ಗಿದ. ಮಾರನ ದಿನ ಆಫೀಸಿನಲ್ಲಿ ಕೂತಾಗ ಎಂದಿನಂತೆ ಸರಾಗವಾಗಿ ಕೆಲಸ ಮಾಡಲಾಗಲಿಲ್ಲ. ಇಲ್ಲಿಂದ ಬೇಕೆಂದಾಗ ಕೆಲಸ ಸಹ ಬಿಡುವಂತಿಲ್ಲ. ತಂದೆ ಮಗಳು ಕುತಂತ್ರ ಮಾಡಿ ಯಾವುದಾದರೂ ಆಪಾದನೆ ಹೊರಿಸಿದರೆ ತಾನು ಒಂದು ಎಲೆಯಲ್ಲಿ ಬಿದ್ದ ಮಿಕ್ಕ ಬೆಕ್ಕಿನಿಂದ ಹಿಡಿಯಲ್ಪಟ್ಟ ಇಲಿ ಎನಿಸಿತು. ಆದರೆ ಜವಾಬ್ದಾರಿಯುತ ಲೆಕ್ಕಾಚಾರಗಳು, ಕೈಕೆಳಗಿನ ಸಿಬ್ಬಂದಿ ಅತ್ಯಂತ ಪರಿಣಿತರು. ಕೆಲಸ ಮುಗಿಸಿ 5 ಗಂಟೆಗೆ ಮನೆಗೆ ಬಂದ. ಕಾಫಿ ಕುಡಿದು ಕುರ್ಚಿಯ ಅಮರ ಪ್ರೇಮದ ಮಧು ಮೇಲೆ ಕುಳಿತು ಪೇಪರ್ ಓದುವಾಗ ಚಿಂಟು ಬಂದ. 49 ಎಪ್ಪಪ್ಪ.
ನಿನ್ನ ತೊಡೆ ಮೇಲೆ ಕೂತೇನೆ ಎಂದು ಒರಟಾಗಿ ತಂದೆ ತೊಡೆಯೇರಿದ. ಕೆಳಗಿಳಿಯೋ ದಡಿಯ ಎನ್ನುವ ಹಾಗಾಯಿತು. 8 ವರ್ಷದ ಕೊಂಟೆ ಕೋಣ ಬಂದು ತೊಡೆ ಏರಿ ಕುಳಿತನೇಕೆ ಎನಿಸಿತು. ಪಪ್ಪ ನಿನಗೆ ಮುತ್ತು ಕೊಡ್ತೀನಿ ಎಂದು ತಂದೆಯ ಕೆನ್ನೆಗೆ ಮುತ್ತು ಕೊಟ್ಟ. ಏನಿವತ್ತು ಪಪ್ಪನ ಮೇಲೆ ಇಷ್ಟು ಪ್ರೀತಿ, ನಿನ್ನ ಕ್ಯಾಟರ್ ಪಿಲ್ಸರ್ನಲ್ಲಿ ಹೊಡೆದಿದ್ದೆ ಎಂದ. ಆ ವೇಳೆಗೆ ಫೋನ್ ರಿಂಗ್ ಆಯಿತು. ಓ, ಮಮ್ಮಿ ಫೋನ್ ಮಾಡಿದ್ದಾಳೆ. ಹಲೋ, ನಾನು ಮಮ್ಮಿ. ನೀನು ಹೇಳಿದ ಹಾಗೆ ಪಪ್ಪನ ತೊಡೆಯ ಮೇಲೆ ಕೂತೇ ಮಾತಾಡ್ತಿದ್ದೀನಿ. ನಿಜವಾಗಲೂ ಮಮ್ಮಿ ಪಪ್ಪನಿಗೆ 5 ಮುತ್ತು ಕೊಟ್ಟಿದ್ದೀನಿ ಎಂದವನು ಆ ಕಡೆ ಮಾತು ಕೇಳಿ ಎಂದ. ಪಪ್ಪ, ನೀನೇ ಹೇಳು ಪಪ್ಪ, ನಾನು ನಿನ್ನ ತೊಡೆ ಮೇಲೆ ಕೂತಿಲ್ವಾ? ನಿಜವೇ? ಚಿಂಟು ನಿಮ್ಮ ತೊಡೆ ಮೇಲೆ ಕೂತಿದ್ದಾನ ಎಂದಳು ಜಯಶ್ರೀ. ಹೌದು, ನನ್ನ ತೊಡೆ ಮೇಲೆ ಕೂತಿದ್ದಾನೆ ಎಂದ. 20 ಕೆಜಿ ಭಾರ ಹೊತ್ತು ಉಸಿರುಸಿರು ಬಿಡುವಂತಾಗಿದೆ ಎಂದುಕೊಂಡ. ಮತ್ತೆ ಚಿಂಟು ಗಟ್ಟಿಯಾಗಿ ಕೂಗಾಡುತ್ತಾ, ಪಪ್ಪ ತೊಡೆ ಮೇಲೆ ಕೂತಿದ್ದೇನೆ ಮಮ್ಮಿ, ಪಪ್ಪಾಗ ಮುತ್ತು ಕೊಟ್ಟೆ ಮಮ್ಮಿ, ಅಮೆರಿಕಾದಿಂದ ನನಗೆ ಕಾರು ತರೀತಾನೆ. ನೀನು ಹೇಳಿದ ಹಾಗೆ ದಿನ ಪಪ್ಪನ ತೊಡೆ ಮೇಲೆ ಕೂತು ಪಪ್ಪನಿಗೆ ಮುತ್ತು ಕೊಡ್ತೀನಿ, ಪಪ್ಪನಿಗೆ ಚಾಕ್ಲೇಟ್ ತಿನ್ನಿಸ್ತೀನಿ ಚಿನ್ನಿ, ಹಾಗೆ ಪಪ್ಪನ ಕಿವಿಲಿ ಹಾಡು ಹೇಳಿನಿ ಎಂದವನೇ ತಗೊಳ್ಳಿ ಪಪ್ಪ, ಮಮ್ಮಿ ಮಾತಾಡುತ್ತಾಳೆ ಎಂದ. ಯಾಂತ್ರಿಕವಾಗಿ ರಿಸೀವರ್ ಕಿವಿಗಿರಿಸಿಕೊಂಡ. ಪಾಪ ಚಿಂಟುನ್ನ ಚೆನ್ನಾಗಿ ನೋಡಿಕೊಳ್ಳಿ, ನಾನು ಬೇರೆ 3 ತಿಂಗಳು ಇರಲ್ಲ, ಅದಕ್ಕೆ ಪ್ರೀತಿ ಪ್ರೇಮ ವಾತ್ಸಲ್ಯ ಹುಡುಕಾಡೋ ಹಾಗಾಗುತ್ತೆ. ರಾತ್ರಿ ಹೊತ್ತು ಪಕ್ಕದಲ್ಲೇ ಮಲಗಿಸಿಕೊಳ್ಳಿ, ಒದೀತಾನೆ, ಆದರೆ ಹೊಟ್ಟೆ ಹತ್ರ ಒಂದು ದಿಂಬು ಅಡ್ಡ ಇಟ್ಕೊಳ್ಳಿ. ಚಿಂಟುನ್ನ ಬಿಟ್ಟು ಮೈಸೂರಿಗೆ ಓಡಿ ಹೋಗೋಡಿ. 36 ವರ್ಷದ ನಿಮಗೆ ತಾಯಿ ಹುಚ್ಚು ಇದ್ದರೆ 8 ವರ್ಷದ ಮಗು ಅದು ತಾಯಿ ಪ್ರೀತಿಗೆ ಎಷ್ಟು ಹಂಬಲಿಸಬಹುದು ಎಂದು ಉಪದೇಶ 4.